ಹಾಯ್ ಫ್ರೆಂಡ್ಸ್, ಪಂಜರದ ಹಕ್ಕಿ ಧಾರಾವಾಹಿಯನ್ನು ನೋಡ್ತಾ ಇದ್ವಿ. ಹಿಂದಿನ ಸಂಚಿಕೆಯಲ್ಲಿ ಸ್ಫೂರ್ತಿ ತಂದೆ ತಾಯಿ ಸ್ಫೂರ್ತಿಗೆ ನೀನು ಓದ್ ಮುಂದುವರಿಸ್ಬೇಕು ಅಂತಾನೆ ಅನ್ನೋದಾದ್ರೆ ಕರೆಸ್ಪಾಂಡೆನ್ಸ್ ಸೇರ್ಕೋ ಅಂತ ಹೇಳಿರ್ತಾರೆ. ಈ ಕಡೆ ಅಂಕಿತ್ ಅನುಷಾ ಇಬ್ರು ಮದುವೆ ಆಗೋ ಪ್ಲಾನಲ್ಲಿ ಇರ್ತಾರೆ. ಆದ್ರೆ ಬಾಡಿಗೆ ಮನೆಗೋಸ್ಕರ ಹುಡುಕ್ತಿರ್ತಾರೆ. ಅಂಕಿತ್ ಅವನ ಫ್ರೆಂಡ್ ಪ್ರೀತಮ್ಗೆ ಎಲ್ಲಾದ್ರೂ ಬಾಡಿಗೆ ಮನೆ ನೋಡು ಅಂತ ಹೇಳಿರ್ತಾನೆ. ಅವನು ಕೂಡ ಪ್ರಯತ್ನ ಪಡ್ತಾನೆ. ಆದ್ರೆ ಆ ಓನರ್ ಯೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳಿರ್ತಾರೆ. ಇಂದಿನ ಎಪಿಸೋಡ್ನಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ಹೀಗೆ ಒಂದ್ ಎರಡು ದಿನ ಕಳೆಯುತ್ತೆ. 2 ದಿನ ಆದ್ಮೇಲೆ ಅಂಕಿತ್ ಅನುಷಾ ಇಬ್ರು ದೇವಸ್ಥಾನಕ್ಕೆ ಹೋಗಿ ಮದ್ವೆ ಮಾಡ್ಕೊಳ್ತಾರೆ.
ಅಂಕಿತ್, ಅಂಕಿತ್ ಅವ್ರು ಹೇಗೂ ಮನೆ ಬಾಡಿಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮದ್ವೆನೂ ಆಯಿತು, ಇನ್ಮೇಲೆ ಆರಾಮಾಗಿರ್ಬೋದು. ಆದರೆ ನೀವು ಈ ರೀತಿ ಎಲ್ಲ ಹಾರ ಹಾಕೊಂಡು ಮದುವೆ ಡ್ರೆಸ್ಸಲ್ಲೆಲ್ಲ ಅಲ್ಲಿ ಹೋದರೆ ಅವರಿಗೆ ಅನುಮಾನ ಬರ್ಬೋದು, ನೀವು ಇವತ್ತು ಮದುವೆ ಆಗಿದ್ದೀರಾ ಅಂತ. ಹಾಗಾಗಿ ನೀವು ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದು ಒಳ್ಳೇದಲ್ವಾ? ಹೌದು, ಆದರೆ ನಾವಿವಾಗ ಎಲ್ಲಿ ಡ್ರೆಸ್ ಚೇಂಜ್ ಮಾಡೋಕ್ಕಾಗುತ್ತೆ? ಅದ್ರ ಬಗ್ಗೆ ನಿನ್ಗೇನೋ ತಲೆ ಕೆಡ್ಸ್ಕೊಬೇಡ. ನನ್ನ ಫ್ರೆಂಡ್ ರೂಮ್ ಕೀ ಇಸ್ಕೊಂಡು ಬಂದಿದ್ದೀನಿ. ನಿಮ್ಮಿಬ್ಬರನ್ನು ನಾನು ಅಲ್ಲಿ ಕರ್ಕೊಂಡು ಹೋಗ್ತೀನಿ, ನೀವು ಅಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೋಬೋದು. Thank you Preetham.
Preetham Ankit ಅನುಷಾನ ತನ್ನ ಫ್ರೆಂಡ್ ರೂಮಿಗೆ ಕರ್ಕೊಂಡು ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಳಕ್ ಹೇಳ್ತಾನೆ. ಅಂಕಿತ್ ಅನುಷಾ ಇಬ್ರು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದ್ಮೇಲೆ ಮೂರ್ ಜನನು ಆ ಬಾಡಿಗೆ ಮನೆಗೆ ಹೋಗ್ತಾರೆ.
ಅನಂತರಾಮ ಅವರೇ, ಅನಂತರಾಮ ಅವರೇ. ಯಾರಪ್ಪ ನೀವೆಲ್ಲ? ನಾನೇ ಅನಂತರಾಮು. ಏನಾಗಬೇಕಿತ್ತು? ಈ ಮನೆ ಓನರ್ ಸುಂದರೇಶ್ ಅವರಿದ್ದಾರಲ್ಲ, ಅವರಿಗೆ ನಾನು ಬಾಡಿಗೆ ಮನೆ ಬೇಕು ಅಂತ ಹೇಳಿದ್ದೆ. ಇವನು ನನ್ನ ಫ್ರೆಂಡ್ ಅಂಕಿತ್ ಅಂತ. ಇವನೇ ಇಲ್ಲಿಗೆ ಬಾಡಿಗೆಗೆ ಬರೋದು. ಸುಂದರೇಶ್ ಅಂಕಲು ನಿಮ್ಮ ಹತ್ರ ಎಲ್ಲ ಮಾತಾಡಿದ್ದೀನಿ ಅಂತ ಹೇಳಿದ್ರು. ಹೌದು, ಸುಂದರೇಶ್ ಅವರು ಫೋನ್ ಮಾಡಿ ಎಲ್ಲ ವಿಚಾರನೂ ಹೇಳಿದ್ದಾರೆ. ಅದಕ್ಕೆ ನಾವು ಇಲ್ಲಿಗೆ ಬಂದ್ವಿ. ನೀವು ಕೀ ಕೊಟ್ರೆ. ಓ, ನೀವು ಮನೆ ನೋಡ್ಬೇಕಲ್ವಾ? ಒಂದು ನಿಮಿಷ. ಬರೀ ಮನೆ ನೋಡೋದೇ ಅಲ್ಲ, ಶಿಫ್ಟು ಆಗ್ತಿದ್ದಾರೆ. ಯಾಕಂದ್ರೆ ಈಗಿನ ಕಾಲದಲ್ಲಿ ಬಾಡಿಗೆ ಮನೆ ಸಿಗೋದೇ ಬಹಳ ಕಷ್ಟ. ಅದರಲ್ಲೂ ಸಿಕ್ಕಿರೋದನ್ನ ಹೇಗೆ ಬಿಡೋದು ಹೇಳಿ? <laughs> ಅದು ಸರಿನೇ. ನೀವು ಮಾಡಿ ಮೇಲೆ ಹೋಗ್ತಾ ಇರಿ, ನಾನು ಕೀ ತಗೊಂಡು ಬರ್ತೀನಿ. ಸರಿ, ನಾನೇನು ಬರ್ತೀನಿ. ಅಂಕಿತ್, ಅನುಷಾ, ಮನೆ ಹೇಗನ್ನಿಸ್ತು?
ಮನೆ ಅಂತೂ ತುಂಬಾ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯ್ತು.
ಇನ್ನೇನಪ್ಪ, ಮೇಡಮ್ನವರೇ ಒಪ್ಕೊಂಡ್ಮೇಲೆ ನಮ್ದೇನಿದೆ? <laughs> ಸರಿ, ಹಾಗಿದ್ರೆ ಬೇಗ ಬೇಗ ಸಾಮಾನೆಲ್ಲ ಶಿಫ್ಟ್ ಮಾಡಿಬಿಡು, ನಾನು ನಿನಗೆ ಸಹಾಯ ಮಾಡ್ತೀನಿ. ಪ್ರೀತಮ್, ನಿನ್ನಿಂದ ತುಂಬ ಉಪಕಾರ ಆಯಿತು. Thank you so much ಕಣೋ. ಫ್ರೆಂಡ್ಶಿಪ್ಪಲ್ಲೆಲ್ಲ ಏನೋ thanks, ಸುಮ್ಮನಿರು. ಅನುಷಾ, ನೀನು ಕೆಳಗಡೆ ಮನೆಯವ್ರನ್ನ ಪರಿಚಯ ಮಾಡ್ಕೊಳ್ತಾ ಇರು. ಅಷ್ಟರಲ್ಲಿ ನಾನು ಪ್ರೀತಮ್ ಬೇಗ ಬೇಗ ಎಲ್ಲ ಸಾಮಾನು ಶಿಫ್ಟ್ ಮಾಡಿಬಿಡ್ತೀವಿ.
ಸರಿ, ಸಾಮಾನು ಶಿಫ್ಟ್ ಆಗೋವರೆಗೂ ನಾನು ಅಲ್ಲೇ ಕೂತಿರ್ತೀನಿ.
ಪ್ರೀತಮ್, ನನ್ನ ಹತ್ರ ಒಂದು ಬೀರು ಇದೆ, ಒಂದಿಷ್ಟು ಪಾತ್ರೆಗಳಿದೆ. ಅದನ್ನು ಬಿಟ್ಟರೆ ಇನ್ನೇನೂ ಇಲ್ಲ ಕಣೋ. ಎಲ್ಲ ಹೊಸ್ದಾಗಿ ತಗೋಬೇಕು. ನಿನಗೆ ಗೊತ್ತಲ್ವಾ, ಇನ್ನೂ ಇವತ್ತು ತಾನೇ ಮದುವೆ ಆಗಿದ್ದೀವಿ. ನನಗೂ ಗೊತ್ತು ಕಣೋ, ನಿಧಾನಕ್ಕೆಲ್ಲ ಮಾಡ್ಕೊಳ್ಳುವಂತೆ. ನಿನ್ಗೇನಾದರೂ ದುಡ್ಡಿನ ಅವಶ್ಯಕತೆ ಇದ್ದರೆ ನಾನು ಕೊಟ್ಟಿರ್ತೀನಿ, ನಿಧಾನಕ್ಕೆ ಕೊಡುವಂತೆ. ಪರವಾಗಿಲ್ಲ ಕಣೋ, ಇವಾಗೇನು ದುಡ್ಡಿನ ಅವಶ್ಯಕತೆ ಇಲ್ಲ. ಸಮಯ ಅಂದರೆ ನಾನೇ ನಿನ್ನ ಹತ್ರ ಕೇಳಿಸ್ಕೋತೀನಿ. ಸರಿ ನಡಿ, ಅದೇನೇನಿದೆಯೋ ಅದನ್ನು ಬೇಗ ಬೇಗ ಸಾಗಿಸ್ಬಿಡೋಣ. ಓ ಬಾಮ್ಮ ಬಾ.
ಅದು ಅಂಕಲ್, ನನ್ನ ಗಂಡ ಮತ್ತೆ ಅವರ ಫ್ರೆಂಡ್ ಇಬ್ರು ಮನೆಗೆ ಸಾಮಾನು ಶಿಫ್ಟ್ ಮಾಡ್ತಿದ್ದಾರೆ. ಅಲ್ಲಿ ಕೂತ್ಕೊಳ್ಳೋಕೆ ಒಂದು ಚೇರು ಇಲ್ಲ, ಅದಕ್ಕೆ.
ಅಯ್ಯೋ, ನನಗೂ ಅರ್ಥ ಆಗುತ್ತಮ್ಮ, ನನಗೂ ಒಬ್ಳು ಮಗಳಿದ್ದಾಳೆ. ಇಲ್ಲೇ ಕೂತ್ಕೋ. ಶಾಂತ, ಶಾಂತ, ಇವರು ಮೇಲ್ಗಡೆ ಮನೆ ಬಾಡಿಗೆಗೆ ಬಂದಿದ್ದಾರೆ.
ಓ ಹೌದಾ? ಏನಮ್ಮ ನಿನ್ನ ಹೆಸರು? ಅನುಷಾ. ಕೂತ್ಕೊಳ್ಳಮ್ಮ. ಕೂತಿರಮ್ಮ, ಕಾಫಿ ತರ್ತೀನಿ. ಅಯ್ಯೋ ಪರವಾಗಿಲ್ಲ ಆಂಟಿ, ಅದೆಲ್ಲ ಏನು ಬೇಡ. ನಮ್ಮನೆಯವರು ಅವ್ರ ಫ್ರೆಂಡ್ ಇಬ್ರು ಸಾಮಾನು ಶಿಫ್ಟ್ ಮಾಡ್ತಿದ್ರು, ಅಲ್ಲಿ ಕೂತ್ಕೊಳ್ಳೋಕೆ ಒಂದು ಚೇರ್ ಕೂಡ ಇರಲಿಲ್ಲ, ಹಾಗಾಗಿ ಇಲ್ಲಿಗೆ ಬಂದೆ. ಒಳ್ಳೇದೇ ಆಯ್ತು. ಇರು, ನನ್ನ ಮಗಳನ್ನ ಕರಿತೀನಿ. ಸ್ಫೂರ್ತಿ, ಹಾಯ್. ಹಾಯ್, ನನ್ನ ಹೆಸರು ಸ್ಫೂರ್ತಿ ಅಂತ. ನೀವು ಮೇಲ್ಗಡೆ ಮನೆ ಬಾಡಿಗೆಗೆ ಬಂದಿದ್ದೀರಂತೆ? ಹಾ ಹೌದು. ನಿಮ್ಮ ಹೆಸರೇನು? ನನ್ನ ಹೆಸರು ಅನುಷಾ. ಹೀಗೆ ಅನುಷಾ ಸ್ವಲ್ಪ ಹೊತ್ತು ಸ್ಫೂರ್ತಿ ಜೊತೆ ಮಾತಾಡ್ಕೊಂಡು ಆಮೇಲೆ ಅಂಕಿತ್ ಕರ್ದ ಅಂತ ಎದ್ದು ಹೋಗ್ತಾಳೆ.
ಅನುಷಾ, ನಾನು ಪ್ರೀತಮ್ನ ಅವ್ರ ಮನೆ ಹತ್ರ ಡ್ರಾಪ್ ಮಾಡಿಬಿಟ್ಟು ಒಂದಿಷ್ಟು ದಿನಸಿ ಸಾಮಾನೆಲ್ಲ ತೊಗೊಂಡು ಬಂದ್ಬಿಡ್ತೀನಿ, ಸರಿನಾ? ಅಷ್ಟರಲ್ಲಿ ನೀನು ಅಡುಗೆ ಮನೆ ಜೋಡಿಸ್ಕೊ.
ಸರಿ ಆಯ್ತು. ಅನುಷಾ ಅಡ್ಗೆ ಮನೆಯಲ್ಲೆಲ್ಲ ಜೋಡಿಸ್ಕೊಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ಸ್ಫೂರ್ತಿ ಬರ್ತಾಳೆ. ಅನುಷಾ ಅಕ್ಕ, ಸ್ಫೂರ್ತಿ ಬಾ, ತಗೊಳ್ಳಿ ಅಕ್ಕ. ಅಯ್ಯೋ ಇದೆಲ್ಲ ಯಾಕೆ? ಒಂದೇ ದಿನದಲ್ಲಿ ಎಲ್ಲ ಜೋಡಿಸ್ಕೊಂಡು ಅಡುಗೆ ಮಾಡೋಕ್ಕಾಗಲ್ಲ, ನೀವು ತಗೊಳ್ಳಿ. ರಾತ್ರಿ ಊಟನೂ ನಾನೇ ತಂದ್ಕೊಡ್ತೀನಿ, ಅಮ್ಮ ಹೇಳಿದ್ದಾರೆ. ಸುಮ್ಮನೆ ನಿಮಗೆಲ್ಲ ತೊಂದರೆ. ಏನಿಲ್ಲ, ನಾನು ನಿಮ್ಮನ್ನ ಅನುಷಾ ಅಕ್ಕ ಅಂತ ಕರಿಬೋದಾ? <laughs> ನೀನಿಷ್ಟ ಸ್ಫೂರ್ತಿ. ಅನುಷಾ ಅಕ್ಕ, ನೀವು ನೋಡೋಕೆ ತುಂಬ ಚೆನ್ನಾಗಿದ್ದೀರಾ. <laughs> Thank you Spoorthi, thank you so much. ಸ್ಫೂರ್ತಿಗೆ ಅನುಷಾ ತುಂಬ ಇಷ್ಟ ಆಗ್ತಾಳೆ. ಹಾಗಾಗಿ ಆಗಾಗ ಸ್ಫೂರ್ತಿ ಅನುಷನ್ನ ಮಾತಾಡ್ಸ್ಕೊಂಡು ಹೋಗಕ್ ಬರ್ತಾ ಇರ್ತಾಳೆ.
ಅನುಷಾ, ನಿನ್ಗೆ ಈ ಮನೆ ಇಷ್ಟ ಆಯ್ತಾ? ನಿಜವಾಗ್ಲೂ ಹೇಳು.
ನಿಜವಾಗ್ಲೂ ತುಂಬ ಇಷ್ಟ ಆಯ್ತು.
ಅನುಷಾ, ನಾನು ನಿನಗೆ ಮದುವೆಗೆ ಅಂತ ಒಂದು ಸೀರೆ ಕೂಡ ಕೊಡಿಸಿಲ್ಲ. ಎಲ್ಲ ನೀನೇ ರೆಡಿ ಮಾಡ್ಕೊಂಡು ಬಂದಿದ್ದೆ. ಸಾರಿ.
ಅದೆಲ್ಲ ಏನೂ ಇಲ್ಲ ಅಂಕಿತ್, ನಾನು ಬಂದು ನಮ್ಮ ಮನೇಲಿ ಹುಡುಗನ ಹುಡುಕ್ತಿದ್ದಾರೆ, ನೀವು ನನ್ನ ಮದುವೆ ಆಗಲೇಬೇಕು ಅಂತ ಹೇಳಿದಾಗ ಕಷ್ಟನೋ ಸುಖನೋ ನನ್ನ ಕೈ ಹಿಡಿದು ನನಗೊಂದು ಬಾಳ್ ಕೊಟ್ಟಿದ್ದೀರಾ.
ಅನುಷಾ, ಇನ್ನೊಂದು ವಿಷಯ, ನಮ್ಮದು ಲವ್ ಮ್ಯಾರೇಜ್ ಅಂತ ಇಲ್ಲಿ ಅಕ್ಕಪಕ್ಕ ಯಾರಿಗೂ ಗೊತ್ತಾಗಬಾರ್ದು.
ಅದೇನೋ ಸರಿ, ಆದರೆ ಅರೇಂಜ್ ಮ್ಯಾರೇಜ್ ಆಗಿದ್ರು ನಮ್ಮ ತಂದೆ ತಾಯಿ ನಿಮ್ಮ ತಂದೆ ತಾಯಿ ಯಾಕೆ ಬಂದಿಲ್ಲ ಅಂತ ಇಲ್ಲಿ ಯಾರಾದರೂ ಕೇಳಿದ್ರೆ?
ಅದನ್ನೆಲ್ಲ ಹೇಗೋ ಮ್ಯಾನೇಜ್ ಮಾಡೋಣ, ಆದರೆ ನಮ್ಮಿಬ್ರದ್ದು ಇವತ್ತು ಮದುವೆ ಆಗಿದೆ ಅನ್ನೋದು ಮಾತ್ರ ಯಾರಿಗೂ ಗೊತ್ತಾಗಬಾರ್ದು.
ಸರಿ.
I love you so much Anusha.
<laughs> I too love you. ಹೀಗೆ ಅಂಕಿತ್ ಅನುಷಾ ಇಬ್ರು ತುಂಬಾ ಖುಷಿ ಖುಷಿಯಾಗಿ ಜೀವನ ನಡೆಸ್ತಾ ಇರ್ತಾರೆ. ಇದೇ ತರ ಸ್ವಲ್ಪ ದಿನಗಳು ಕಳೆಯುತ್ತೆ. ಒಂದಿನ, ಯಾಕ್ರಿ ಸುಮತಿ, ಏನಾಯ್ತು? ಕಣ್ಣು ಬಾಯಿ ಬಿಟ್ಕೊಂಡು ಏನ್ ಹಂಗ್ ನೋಡ್ತಾ ಇದ್ದೀರಾ? ಸರೋಜ, ಅಲ್ಲೋಡು. ಓ, ಶಾಂತಮ್ಮನ ಮನೆ ಮೇಲ್ಗಡೆ ಬಾಡಿಗೆಗೆ ಬಂದಿರೋರು? ಹೌದು ಕಣೆ, ಆ ಹುಡುಗ ಹುಡುಗಿ ಇಬ್ರು ಪ್ರೀತಿಸಿ ಮದುವೆ ಮಾಡ್ಕೊಂಡು ಬಂದಿರೋದು. ಹೌದಾ? ನಿಮ್ಗೆ ಹೇಗೆ ಗೊತ್ತು? ಈಗೊಂದು 10-12 ದಿನದ ಕೆಳಗಡೆ ದೇವಸ್ಥಾನದಲ್ಲಿ ಸತ್ಯನಾರಾಯಣ ಪೂಜೆ ಇತ್ತು ಅಂತ ಹೋಗ್ತಾ ಇದ್ದೆ. ಆಗ ಈ ಹುಡುಗಿ ಹುಡುಗ ಇಬ್ರು ಅಲ್ಲಿ ಹಾರ ಹಾಕೊಂಡು ನಿಂತಿದ್ರು. ಅದ್ರ ಅರ್ಥ ಏನು? ದೇವಸ್ಥಾನದಲ್ಲಿ ಹುಡುಗ ಹುಡುಗಿ ಯಾವ್ದೋ ಹುಡುಗನ ಫ್ರೆಂಡು ಮೂರೇ ಜನ ಇದ್ದಾರೆ ಅಂದ್ರೆ ಇವ್ರು ಓಡ್ ಹೋಗಿ ಮದುವೆ ಆಗಿದ್ದಾರೆ ಅಂತ ತಾನೇ? ಹೌದಾ? ಆ ಅನಂತರಾಮನು ತುಂಬಾ ಕೋಪಿಷ್ಟ. ಈ ವಿಚಾರ ಅವನಿಗೇನಾದ್ರೂ ಗೊತ್ತಾಯ್ತು ಅಂತ ಇಟ್ಕೋ, ಸಾಯಂಕಾಲದೊಳಗಡೆ ಮನೆ ಖಾಲಿ ಮಾಡಿಸ್ತಾನೆ. ಅಯ್ಯೋ, ನಮ್ಗೆ ಯಾಕೆ ಬಿಡಿ ಸುಮತಿ, ನಡೀರಿ, ನಮ್ಮ ಪಾಡಿಗೆ ನಾವು ಕೆಲಸ ನೋಡ್ಕೊಂಡು ಹೋಗೋಣ. ಇತ್ತೀಚೆಗಂತೂ ಅನುಷಾ ಮತ್ತೆ ಸ್ಫೂರ್ತಿ ಇಬ್ರು ತುಂಬಾನೇ ಕ್ಲೋಸ್ ಆಗಿರ್ತಾರೆ. ಸ್ಫೂರ್ತಿ ಸ್ವಲ್ಪ ಸಮಯ ಸಿಕ್ಕಿದ್ರೆ ಸಾಕು, ಸೀದಾ ಬಂದು ಅನುಷಾ ಮನೇಲಿ ಕುತ್ಕೋತಿರ್ತಾಳೆ. ಅನುಷಾ ಅಕ್ಕ, ನಿಮ್ ಮದ್ವೆ ಆಗಿ ಎಷ್ಟು ವರ್ಷ ಆಯ್ತು? ಅನುಷಾ ಅಕ್ಕ, ನಾನು ಕೇಳ್ತಾನೆ ಇದ್ದೀನಿ, ನೀವೇನೂ ಮಾತಾಡ್ತಾನೆ ಇಲ್ಲ. ಸ್ಫೂರ್ತಿ, ನೀನ್ ನನ್ನ ಅಕ್ಕ ಅಂತ ತಿಳ್ಕೊಂಡಿದ್ಯಾ? ಹಾಗಂದ್ಮೇಲೆ ಅಕ್ಕ ತಂಗಿ ಹತ್ರ ಸುಳ್ಳು ಹೇಳ್ಬಾರ್ದಲ್ವಾ? ನಾನು ನಿನ್ಗೊಂದು ವಿಚಾರ ಹೇಳ್ತೀನಿ, ಆದ್ರೆ ನೀನ್ ಯಾರಿಗೂ ಹೇಳ್ಬಾರ್ದು, ನಿಮ್ಮ ಅಪ್ಪ ಅಮ್ಮಂಗೂ ಕೂಡ. ಸರಿ ಆಯ್ತು. ಸ್ಫೂರ್ತಿ, ನಾವ್ ಈ ಮನೆಗೆ ಯಾವತ್ತು ಶಿಫ್ಟ್ ಆದ್ವಿ ನೋಡು, ಅವತ್ತೇ ನಮ್ಮ ಮದ್ವೆ ಆಗಿದ್ದು. ಏನ್ ಹೇಳ್ತಿದ್ದೀರಾ ಅಕ್ಕ ನೀವು? ನಿಜಾನೇ ಹೇಳ್ತಾ ಇದ್ದೀನಿ. ನಾನು ಅಂಕಿತ್ ಇಬ್ರು ಒಬ್ರಿಗೊಬ್ರು ತುಂಬಾನೇ ಪ್ರೀತಿಸ್ತಿದ್ವಿ. ಕಾಲೇಜ್ ಡೇಸಿಂದನೂ ಪ್ರೀತಿ ಮಾಡ್ತಿದ್ವಿ. ನನಗೆ ಮನೇಲಿ ಹುಡ್ಗನ್ ಹುಡ್ಕಕ್ ಶುರು ಮಾಡಿದ್ರು. ಅದಕ್ಕೆ ನಾನು ಅಂಕಿತ್ ಹತ್ರ ನಾವಿಬ್ರು ಎಲ್ಲಾದ್ರೂ ಓಡ್ ಹೋಗಿ ದೇವಸ್ಥಾನದಲ್ಲಿ ಮದುವೆ ಆಗ್ಬಿಡೋಣ ಅಂತ ಹೇಳ್ದೆ. ಆದ್ರೆ ಮನೆ ಎಲ್ಲ ಬೇಕಲ್ಲ, ಹಾಗಾಗಿ ಅಂಕಿತ್ ಫ್ರೆಂಡು ಈ ಮನೇನ ಹುಡುಕಿದ್ರು. ನಾವು ದೇವಸ್ಥಾನದಲ್ಲಿ ಮದುವೆ ಆಗಿ ಇಲ್ಲಿಗೆ ಬಂದ್ಬಿಟ್ವಿ. ಹೌದಾ? ಹೌದು ಸ್ಫೂರ್ತಿ, ನೀನ್ ನನಗೆ ತುಂಬಾ ಕ್ಲೋಸ್ ಅಂತ ಈ ವಿಚಾರ ಹೇಳ್ತಾ ಇದ್ದೀನಿ. ಆದ್ರೆ ಪ್ಲೀಸ್ ಯಾರಿಗೂ ಈ ವಿಚಾರ ಹೇಳ್ಬೇಡ.
ಇಲ್ಲ ಅಕ್ಕ, ಯಾರಿಗೂ ಹೇಳಲ್ಲ. ಆದ್ರೆ ಒಂದು ಕಂಡೀಷನ್. ಏನದು? ನಿಮ್ ಲವ್ ಸ್ಟೋರಿ ಪೂರ್ತಿ ನನ್ಗೆ ಹೇಳಬೇಕು, ಸರಿನಾ? <laughs> ಸರಿ, ಮತ್ತೆ ಇನ್ಯಾಕೆ ತಡ? ಹೇಳಿ ಅಕ್ಕ, ನೀವು ಫಸ್ಟ್ ಪ್ರಪೋಸ್ ಮಾಡಿದ್ದ ಇಲ್ಲ ಅಂಕಿತ್ ಅವ್ರು ಫಸ್ಟ್ ಪ್ರಪೋಸ್ ಮಾಡಿದ್ದ? ಪ್ಲೀಸ್ ಅಕ್ಕ ಹೇಳಿ. ಇವತ್ತು ಪ್ರಪೋಸ್ ಮಾಡಿದ್ ಮಾತ್ರ ಹೇಳ್ತೀನಿ, ಇನ್ನು ಮಿಕ್ಕಿದ ವಿಷಯ ಎಲ್ಲ ದಿನ ಸ್ವಲ್ಪ ಸ್ವಲ್ಪ ಹೇಳ್ತೀನಿ. ಆಯ್ತು, ಅವರೇ ನನಗೆ ಫಸ್ಟ್ ಪ್ರಪೋಸ್ ಮಾಡಿದ್ದು. ಹೌದಾ? ನೀವು ತಕ್ಷಣ ಅಕ್ಸೆಪ್ಟ್ ಮಾಡಿದ್ರಾ? ಸ್ಫೂರ್ತಿ, ನಾನು ಹೇಳಿಲ್ವಾ ಯಾರು ಪ್ರಪೋಸ್ ಮಾಡಿದ್ದು ಅನ್ನೋದು ಮಾತ್ರ ಇವತ್ತು ಹೇಳ್ತೀನಿ ಅಂತ? <laughs> ಅದು ಸರಿ, ನಿನ್ನ ಸ್ಟಡೀಸ್ನ ಡಿಸ್ಕಂಟಿನ್ಯೂ ಮಾಡಿದ್ಯಾ? ನೀನು ಕಾಲೇಜಿಗೆ ಹೋಗಿದ್ನ ನಾನು ಒಂದೇ ಸಲ ನೋಡೇ ಇಲ್ವಲ್ಲ. ನನಗೂ ಓದಬೇಕು ಅಂತ ತುಂಬ ಆಸೆ ಅನುಷಾ ಅಕ್ಕ, ಆದ್ರೆ ಏನು ಮಾಡೋದು, ನಮ್ಮ ಅಪ್ಪ ಅಮ್ಮ ಕೋಯೆಡ್ ಕಾಲೇಜಿಗೆ ಸೇರ್ಸಲ್ಲ ಅಂದ್ರು. ನಿನಗೆ ಹಾಗೂ ಡಿಗ್ರಿ ಓದಬೇಕು ಅಂದರೆ ಕರೆಸ್ಪಾಂಡೆನ್ಸಲ್ಲಿ ಮಾಡ್ಕೊ ಅಂದ್ರು. ಅದಕ್ಕೆ ಮನೇಲೆ ಕುತ್ಕೊಂಡು ಓದ್ತಾ ಇದ್ದೀನಿ. ಹೌದಾ? ಹೌದು, ಕಾಲೇಜಿಗೆ ಹೋದ್ರೆ ಹುಡುಗರು ಇರ್ತಾರೆ, ಸುಮ್ಮನೆ ಮನ್ಸೆಲ್ಲ ಕೆಟ್ಟೋಗುತ್ತೆ, ಬೇಡ ಮನೇಲೆ ಕುತ್ಕೊಂಡು ಓದು ಅಂದ್ರು. ಇನ್ನೇನು ಮಾಡೋದು? ಹೌದಾ? ಹೋಗ್ಲಿ ಬಿಡು, ಅಟ್ಲೀಸ್ಟ್ ಕರೆಸ್ಪಾಂಡೆನ್ಸಲ್ಲಾದ್ರೂ ಓದು ಅಂತ ಹೇಳಿದಾರಲ್ಲ. ನನಗೂ ಒಬ್ಳೆ ಬೋರ್ ಅನ್ಸುತ್ತೆ, ಅದಕ್ಕೆ ಸ್ವಲ್ಪ ಫ್ರೀ ಇದ್ರೂ ಸಾಕು, ಇಲ್ಲಿಗೆ ಬರ್ತೀನಿ. ನಿನಗೆ ಯಾವಾಗ ನಮ್ಮ ಮನೆಗೆ ಬರಬೇಕು ಅನ್ಸುತ್ತೋ ಅವಾಗೆಲ್ಲ ಬಾ, ಸರಿನಾ? ಸರಿ ಅಕ್ಕ, ಆದ್ರೆ ನಾನು ಇಲ್ಲಿಗೆ ಬಂದ ತಕ್ಷಣ ನೀವು ಲವ್ ಸ್ಟೋರಿ ಹೇಳಕ್ ಶುರು ಮಾಡಬೇಕು. <laughs> ಸರಿ ಸರಿ, ಹಾಗಿದ್ರೆ ನಾನು ಬಂದು ತುಂಬ ಹೊತ್ತಾಯ್ತು, ನಾನಿನ್ ಬರ್ತೀನಿ. ಸ್ಫೂರ್ತಿ, ನಾನು ನಿನ್ನ ಹತ್ರ ಹೇಳಿರೋ ವಿಚಾರನ ಯಾವುದೇ ಕಾರಣಕ್ಕೂ ಯಾರಿಗೂ ಹೇಳ್ಬೇಡ. ಇಲ್ಲ ಅಕ್ಕ, ಯಾರಿಗೂ ಹೇಳಲ್ಲ. ಪಾಪ ಅವಳಿಗೂ ಕಾಲೇಜ್ಗೆ ಹೋಗ್ಬೇಕು, ಫ್ರೆಂಡ್ಸ್ ಜೊತೆ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಬೇಕು ಅಂತ ಎಷ್ಟು ಆಸೆ ಇರುತ್ತೆ. ಅವ್ರ ತಂದೆ ತಾಯಿ ನೋಡಿದ್ರೆ ಹುಡುಗರು ಇರ್ತಾರೆ ಅಂತ ಕಾಲೇಜ್ಗೆ ಹೋಗ್ಬೇಡ ಅಂತ ಹೇಳಿದಾರಲ್ಲ. ಅನುಷಾ, ಸ್ಫೂರ್ತಿಗೆ ನಾವ್ ಈ ಮನೆಗೆ ಬಂದಿದ್ದ ದಿನ ನಮ್ಮ ಮದ್ವೆ ಆಯ್ತು, ನಾವಿಬ್ರು ಓಡ್ ಬಂದು ಮದ್ವೆ ಮಾಡ್ಕೊಂಡಿರೋದು ಅನ್ನೋ ವಿಚಾರನ ಯಾರಿಗೂ ಹೇಳ್ಬೇಡ ಅಂತ ಹೇಳಿರ್ತಾಳೆ. ಸ್ಫೂರ್ತಿ ಅನುಷಾ ಹೇಳ್ದಂಗೆ ನಡ್ಕೋತಾಳ ಅಥವಾ ಅಂಕಿತ್ ಅನುಷಾ ಇಬ್ರು ಓಡ್ ಹೋಗಿ ಮದ್ವೆ ಆಗಿರೋದು ಅನ್ನೋದನ್ನ ಯಾರಿಗಾದ್ರೂ ಹೇಳ್ತಾಳ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.